ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ ನೂರ ತೊಂಬತ್ತೊಂಬತ್ತು ರೂಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನ ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ. ಸಚಿವ ಸಂತೋಷ್ ಲಾಡ್ ಲಾರ್ಡ್ ರೀತಿ ವರ್ತಿಸುತ್ತಿದ್ದಾರೆ, ಹುಚ್ಚರ ನಾಯಕನ ಹಾಗೆ ವರ್ತನೆ ಮಾಡುತ್ತಿದ್ದಾರೆ ಎಂದು ಶಿವಮೊಗ್ಗ ನಗರ ಶಾಸಕ ಚನ್ನಬಸಪ್ಪ ಹೇಳಿದರು. ಇಂದು ಶಿವಮೊಗ್ಗ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಶಾಸಕ ಚನ್ನಬಸಪ್ಪ, ನರೇಂದ್ರ ಮೋದಿ ಅವರ ಬಗ್ಗೆ ಮಾತನಾಡಬೇಕಾದ್ರೆ ಯೋಗ್ಯತೆ ಸಂಪಾದನೆ ಮಾಡಬೇಕು, ಬಹಳಷ್ಟು ವರ್ಷಗಳ ಕಾಲ ಮಣ್ಣು ಹೊರಬೇಕು. ದೇಶಭಕ್ತ, ಅತ್ಯಂತ ಪ್ರಾಮಾಣಿಕ ನರೇಂದ್ರ ಮೋದಿ ಅವರ ಬಗ್ಗೆ ಮಾತನಾಡುವ ಸಂತೋಷ್ ಲಾಡ್ ವರ್ತನೆ ಬದಲಾಯಿಸಿಕೊಳ್ಳಬೇಕು. ನಾಯಿ ಬೊಗಳಿದ್ರೆ ದೇವಲೋಕ ಹಾಳೋಗಲ್ಲ ಎಂದು ಸಚಿವ ಸಂತೋಷ್ ಲಾಡ್ ವಿರುದ್ಧ ಕಿಡಿಕಾರಿದರು.
ಸಂತೋಷ್ ಲಾಡ್ ಅವರೊಂಥರ ಲಾರ್ಡ್ ತರ ವರ್ತನೆ ಮಾಡ್ತಾ ಇದ್ದಾರೆ, ಹುಚ್ಚರ ನಾಯಕನಂತೆ ವರ್ತನೆ ಮಾಡ್ತಾ ಇದ್ದಾರೆ. ಮೊದಲು ರಾಷ್ಟ್ರೀಯ ನಾಯಕರ ಬಗ್ಗೆ ಏನಾದರೂ ಹೇಳಬೇಕಾದ್ರೆ, ನರೇಂದ್ರ ಮೋದಿಯವರಂಥವ್ರ ಬಗ್ಗೆ ಏನಾದ್ರು ಹೇಳಬೇಕಾದ್ರೆ ಒಂದು ಯೋಗ್ಯತೆಯನ್ನು ಸಂಪಾದನೆ ಮಾಡ್ಕೋಬೇಕಾಗುತ್ತೆ. ಮೊದಲ ಯೋಗ್ಯತೆಯನ್ನು ಸಂಪಾದನೆ ಮಾಡ್ಕೊಳ್ಳೋಕ್ಕೋಸ್ಕರನೇ ಸಾಕಷ್ಟು ವರ್ಷಗಳ ಕಾಲ ಕೆಲಸವನ್ನು ಮಾಡಬೇಕಾಗತ್ತೆ, ಮಣ್ಣು ಹೊರಬೇಕಾಗತ್ತೆ. ಅತ್ಯಂತ ದೇಶಭಕ್ತ ನರೇಂದ್ರ ಮೋದಿ, ಅತ್ಯಂತ ಪ್ರಾಮಾಣಿಕ ನರೇಂದ್ರ ಮೋದಿ. ಕಾಂಗ್ರೆಸ್ ಇಷ್ಟು ವರ್ಷಗಳ ಕಾಲ ಆಡಳಿತ ಮಾಡಿದ್ರು ಕೂಡ ಈ ದೇಶವನ್ನ ಅಸ್ಥಿರತೆಯ ಕೂಪದಲ್ಲಿ ಮುಳುಗಿಸಿತ್ತು. ಆದರೆ ನರೇಂದ್ರ ಮೋದಿ ಅತ್ಯಂತ ಬಲಿಷ್ಠ ರಾಷ್ಟ್ರವನ್ನಾಗಿ ಮಾಡೋದ್ರ ಜೊತೆಗೆ ಇಡೀ ಜಗತ್ತಿಗೆ ಶಕ್ತಿ ಕೊಡುವಂಥ ರೀತಿಯೊಳಗಡೆ ಭಾರತವನ್ನು ಬೆಳೆಸಿದ್ದಾರೆ. ಅಂಥವ್ರ ಬಗ್ಗೆ ಮಾತಾಡುವಂಥ, ಹಗೂರವಾಗಿ ಮಾತಾಡುವಂಥ ಒಬ್ಬ ನಮ್ಮ ರಾಜ್ಯದ ಮಂತ್ರಿ ಸಂತೋಷ್ ಲಾಡ್.
ನಿಮ್ಮ ವರ್ತನೆಯನ್ನು ಬದಲಾವಣೆ ಮಾಡ್ಕೋಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ. ಸಾವಿರಾರು ಜನ ಕಾರ್ಮಿಕರು ಸೇರಿರುವಂಥ ಜಾಗಗಳಲ್ಲಿ, ಬೇರೆ ಬೇರೆ ಕಡೆ ಹೋದಂಥ ಸಂದರ್ಭಗಳಲ್ಲಿ ಸಾವಿರಾರು ಜನ ಸೇರಿರುವಂಥ ಜಾಗಗಳಲ್ಲಿ ತಾವು ಮಾತಾಡ್ತಾ ಇದ್ದೀರಿ ನರೇಂದ್ರ ಮೋದಿ ಬಗ್ಗೆ. ನಾಯಿ ಬೊಗಳಿದ್ರೆ ದೇವಲೋಕಕ್ಕೆ ಏನು ಹಾಳಾಗೋದಿಲ್ಲ, ಆದ್ರೆ ನೀವು ನೆಲಸಮ ಆಗ್ಬಿಡ್ತೀರಿ, ನೀವು ನೆಲಕಚ್ಚಿ ಹೋಗ್ತೀರಿ. ನಿಮ್ಮ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡುವಂಥ ಕೆಲ್ ಮಾಡ್ಕೊಳ್ಳುವಂಥ ಕೆಲಸವನ್ನ ತಾವು ಮಾಡಬೇಕು ಅಂತೇಳಿ ನಾನು ಆಗ್ರಹವನ್ನು ಪಡ್ತೇನೆ. ಏನೆಲ್ಲ ಮಾತಾಡ್ತೀರಿ ನೀವು? ಕಾರ್ಮಿಕರಿಗೆ ಇರುವಂಥ ಸಮಸ್ಯೆಗಳನ್ನು ಅಧ್ಯಯನ ಮಾಡಿ ನಾವು ಇನ್ನು ಮುಂದಿನ ದಿನಗಳಲ್ಲಿ ಅದನ್ನು ಹೇಳೋರಿದ್ದೇವೆ, ನಾವು ಏನು ಮಾಡಿದ್ದೀರಿ ನೀವು ಅಂತ ಹೇಳಿ. ಆದರೆ ಇನ್ನು ಮುಂದಾದರೂ ನಮ್ಮ ರಾಷ್ಟ್ರೀಯ ನಾಯಕರು ಅತ್ಯಂತ ಗೌರವಯುತವಾದಂಥ ಪ್ರಧಾನಮಂತ್ರಿಗಳ ಜಾಗಕ್ಕೆ ಗೌರವ ಕೊಡುವಂಥ ಒಂದು ಸಾಮಾನ್ಯ ಜ್ಞಾನವನ್ನು ನೀವು ಪ್ರದರ್ಶನ ಮಾಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ. ಯಾರ್ಯಾರು ಬುದ್ಧಿ ಹೇಳ್ತಾ ಇರೋದು ನರೇಂದ್ರ ಮೋದಿಗೆ, ಭಾರತೀಯ ಜನತಾ ಪಾರ್ಟಿಗೆ? ಯಾರ್ಯಾರು? ಚೀನಾಕ್ಕೆ ಶಕ್ತಿ ಕೊಡುವಂತ ರೀತಿಯೊಳಗಡೆ ವರ್ತನೆ ಮಾಡಿದಂಥ ಕಾಂಗ್ರೆಸ್ಸಿನ ನೇತೃತ್ವ, ಯುದ್ಧದಲ್ಲಿ ಗೆದ್ದಂತ ಸೈನಿಕರು ಗೆದ್ದಂತ ದೊಡ್ಡದಾದಂತ ಒಂದು ಜಾಗವನ್ನ ಗೆದ್ದ ಮೇಲೆ ವಾಪಸ್ ಕೊಟ್ಟು ಚೀನಾಕ್ಕೆ ಆರೈಕೆ ಮಾಡಿದಂಥವ್ರು ಕಾಂಗ್ರೆಸ್ಸಿನ ನೆಹರು, ನಿಮ್ ತಾತ. ಇಟ್ಟಕ್ಕೆ ನಿಲ್ಲಿಲ್ಲ. ಹೇಗೆ ಹುನ್ನಾರಗಳು ನಡೀತು ಅಂತ ಹೇಳಿದ್ರೆ, ತೀನ್ ಬಿಗ ಹೋರಾಟ ಇಡೀ ದೇಶದೊಳಗಡೆ ವಿದ್ಯಾರ್ಥಿಗಳು ನಡೆಸಿದ್ರು. ತೀನ್ ಬಿಗ ಹೋರಾಟ. ಬಾಂಗ್ಲಾದೇಶಿಗರಿಗೆ ರೆಡ್ ಕಾರ್ಪೆಟ್ ಹಾಕಿ ಒಳಗಡೆ ಬನ್ನಿ ಅಂತ ಕರೆದಂತ ದಿನಗಳು ಇವತ್ತು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲಲ್ಲ. ಇದೇ ನಿಮ್ಮ ತಂದೆ ನಿಮ್ಮ ತಾತ ಮಾಡಿದಂತ ಸಂಗತಿ ತಾನೇ ಇದು. ಇವತ್ತು ಬಾಂಗ್ಲಾದೇಶದ ವಲಸಿಗರು ಯಾರಿದ್ದಾರೆ ಅವರೆಲ್ಲ ಹೊರಗೆ ಹಾಕಿ ಹೊರಗೆ ಹಾಕಿ ಅಂತೇಳಿ ಕೂಗಿ ಹೇಳ್ತಾ ಇದೆಯಲ್ಲ, ನೀವು ಆ ರೀತಿ ತೀರ್ಮಾನ ರಾಜ್ಯ ಸರ್ಕಾರ ತಗೊಂಡಿದ್ದೀರಲ್ಲ ಹೊರಗೆ ಕಳಿಸ್ಬೇಕು ಅಂತ ಹೇಳಿ. ಇದಕ್ಕೆ ಮೂಲ ಕಾರಣ ಪುರುಷರು ಯಾರು ಅಂತೇಳಿ ಅರ್ಥ ಮಾಡ್ಕೋಬೇಕು ರಾಹುಲ್ ಗಾಂಧಿ ಅವರೇ ಅಂತೇಳಿ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೂವತ್ತೆಂಟು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಜಾಗವನ್ನ ಚೀನಾಕ್ಕೆ ಕೊಟ್ಟಿದ್ದು, ಹಿಂದಿ ಚೀನಿ ಬಾಯಿ ಬಾಯಿ ಅಂತ ಘೋಷಣೆಗಳನ್ನು ಹಾಕಿದ್ದು ನೀವೇ. ಇವತ್ತು ದೇಶ ಭಾರತದ ವಿರುದ್ಧವಾಗಿ ಕೆಲಸ ಮಾಡ್ತಾ ಇರುವಂತದ್ದು ಚೀನಾ. ಆ ಚೀನಾಕ್ಕೆ ಶಕ್ತಿ ಕೊಡುವಂತ ಕೆಲಸವನ್ನ ತಾವು ಮಾಡ್ತೀರಿ ಅಂತ ಹೇಳಿದ್ರೆ ನೀವು ಈ ದೇಶದಲ್ಲಿ ಇರ್ಲಿಕ್ಕೆ ನಾಲಾಯಕ್ಕಿದ್ದೀರಿ. ದೇಶದ ರಕ್ಷಣೆ ನಿಮ್ಮಿಂದ ಸಾಧ್ಯ ಇಲ್ಲ ಇವತ್ತು.